ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು ಎಂಬ ಗಾದೆ ಮಾತಿನಂತೆ ಪದೇ ಪದೇ ಪಿಡಿಒಗಳ ವರ್ಗಾವಣೆಯಿಂದ ಅಭಿವೃದ್ಧಿ ಕುಂಠಿತವಾಗಲು ಸಾಧ್ಯ ಎಂಬ ಆರೋಪಗಳು ಕೇಳಿಬಂದಿವೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಪರಶುರಾಂಪುರ ಗ್ರಾಮದಲ್ಲಿ ಹೂಳು ತುಂಬಿದ ಚರಂಡಿಗಳು ಅನೈರ್ಮಲ್ಯ ತಾಣ ಎಂದು janadhwani news ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಪರಶುರಾಂಪುರ ಗ್ರಾಮಸ್ಥರು ಮತ್ತೊಂದು ಗಂಭೀರ ಆರೋಪ ಮಾಡಿದ್ದಾರೆ. ರಾಜಕೀಯ ಒತ್ತಡಕ್ಕೆ ಮಣಿದು ಪಿಡಿಒ ರಜೆ ಹಾಕಿಸಿ ಒಂದೇ ಕಾಮಗಾರಿಗೆ ಎರಡು ಕಡತಗಳನ್ನು ಹಾಗೂ ಎಂಬಿ ದಾಖಲಿಸಿ ಬಿಲ್ ಪಡೆದಿರುವುದು ಹಾಗೂ ನೈರ್ಮಲ್ಯ ಹಾಗೂ ಸ್ವಚ್ಛತೆ ಹೆಸರಿನಲ್ಲಿ ಪ್ರಭಾರ ಅಧಿಕಾರ ವಹಿಸಿಕೊಂಡು ಸುಮಾರು ಒಂದೇ ತಿಂಗಳಲ್ಲಿ ಸದಸ್ಯರ ಗಮನಕ್ಕೂ ತಾರದೆ ಹಣ ಡ್ರಾ ಮಾಡಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಯಾರೇ ಪಿಡಿಒ ಬರಲಿ, ಆದರೆ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ಪಡೆದು ಕರ್ತವ್ಯ ನಿರ್ವಹಿಸಬೇಕು. ನರೇಗಾ ಕಾಮಗಾರಿ ಎನ್ಎಂಆರ್ ತೆಗೆಯಲು ಅಧಿಕಾರವಿಲ್ಲ. ವರ್ಗ ಒಂದು ಹದಿನೈದನೇ ಹಣಕಾಸು ಹಣ ಬಿಡಿಸಲು ಅಧಿಕಾರವಿದೆಯೇ? ಬಡವರ ಈ ಸ್ವತ್ತು ಮಾಡಲು ಕಚೇರಿಗೆ ಅಲೆದಾಡಿಸುತ್ತಿದ್ದಾರೆ. ಕಾನೂನು ಬಾಹಿರ ನಿವೇಶನಗಳಿಗೆ ಹಣ ಪಡೆದು ಈ ಸ್ವತ್ತು ನೀಡುತ್ತಾರೆ. ಸ್ವಚ್ಛತೆ ನೈರ್ಮಲ್ಯ ಹೆಸರಿನಲ್ಲಿ ಪ್ರಭಾರ ಪಿಡಿಒ ಅವಧಿಯಲ್ಲಿ ಹಣ ಬಿಡಿಸಿದ್ದಾರೆ. ಹಣ ಎಲ್ಲಿ ಹೋಯಿತು? ಗ್ರಾಮದಲ್ಲಿ ಚರಂಡಿಗಳ ಸ್ವಚ್ಛತೆ ಇಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಹ್ಞೂ
ಗ್ರಾಮಸ್ಥರು ಈ ವಿಚಾರದ ಬಗ್ಗೆ ಏನ್ ಹೇಳಿದ್ದಾರೆ, ನೀವೇ ಕೇಳಿ.
ಹ್ಞೂ ಅವ್ರಿಗೆ ಈಶ್ವರಪ್ಪ ಇಲ್ಲ, ಈಗ ಬೇರೆಯವ್ರು ಬಂದ್ರು ಈಗ. ಹ್ಞೂ ಯಾರು ಬಂದರು ಒಟ್ಟಿಗೆ ಒಟ್ಟಿಗೆ ಏನು ಪದೇ ಪದೇ ಪಿ ಡಿ ವರ್ಗಾವಣೆಯಿಂದ ನಿಮ್ಗೆ ಯಾವುದೇ ಕೆಲಸಗಳಾಗ್ತಾ ಇಲ್ಲ ಆಗ್ತಾಯಿಲ್ಲ.
ಯಾರು ಬಂದ್ರು ನಮಗೆ ಮಾಡ್ಕೊಡ್ರಿ, ನಿಮ್ ಆಗ್ತಿಲ್ಲ.
ಪಿ ಡಿಗಳು ಪದೇ ಪದೇ ವರ್ಗಾವಣೆ ಮಾಡೋದ್ರಿಂದ.
ನೀವಾದ್ರೂ ಮಾಡಿಸ್ಕೊಡ್ರಿ ಸ್ವಾಮಿ ಅಂತ ಹೇಳಿ ಇವ್ರಿಗೆ ಹೇಳು.
ಹಾಂ ಹ್ಞೂ ಹ್ಞೂ ಹೆಸರೇನಮ್ಮ?
ಈ ಸತಿ ಓಡಾಡಿದ್ವಿ, ಮಾಡಿಕೊಟ್ಟಿಲ್ಲ ಈಶ್ವರಪ್ಪರು.
ಈಶ್ವರಪ್ಪರು.
ಹ್ಞೂ
ಸುಮ್ಮನೆ ಮಾಡ್ತೀವಿ ಮಾಡ್ತೀವಿ ಅಂತಂದು ನಾಲ್ಕು ತಿಂಗಳಿಂದ ನಮಗೆ ಸುಳ್ಳು ಹೇಳಿದಾರೆ.
ಯಾವ ಯಾವ್ದು ಮನೆದು ಯಾವ್ದು
ಸೈನ್ ಪವರ್ ಇಲ್ಲ
ಸೈನ್ ಪವರ್ ಇಲ್ಲ, ಅದಿಲ್ಲ ಇದಿಲ್ಲ.
ಅಲ್ಲ, ಮನೆದು ಮನೆದಾ ಈ ಸತ್ತು?
ಹ್ಞೂ, ಮನೆ ಈ ಸತ್ತು ಹ್ಞೂ, ನಾಲ್ಕು ತಿಂಗಳಿಂದ ಓಡಾಡ್ತಾ ಇದ್ವಿ.
ನಾಲ್ಕು ತಿಂಗಳಿಂದ ಓಡಾಡ್ತೀರಾ, ಯಾರು ಮಾಡಿಕೊಡ್ತಿಲ್ಲ?
ಈಶ್ವರಪ್ಪ.
ಈಶ್ವರಪ್ಪರು ಎಲ್ಲ ಕಟ್ಟಿದ್ವಿ.
ಪಿ ಜಿ ಎಲ್ಲ ಕಂದ ಕಂದಾಯ ಎಲ್ಲ ಕಟ್ಟಿದ್ದೀರಾ? ಹಾಂ, ಎಲ್ಲ ಕಟ್ಟಿದ್ರು ಮಾಡ್ತಿಲ್ಲ.
ಹ್ಞೂ, ಎಲ್ಲ ಕಟ್ಟಿದ್ರು ಮಾಡ್ತಿಲ್ಲ.
ಯಾಕೆ ಮಾಡ್ತಿಲ್ಲ?
ಅದೇ ನಮ್ಮದೇ ಗೊತ್ತಿಲ್ಲ.
ನಮಗೆ ಪವರ್ ಇಲ್ಲ ಪಂಚಾಯತ್,
ಪವರ್ ಇಲ್ಲ, ಪಂಚಾಯತ್ ಇಲ್ಲ, ಅದಿಲ್ಲ,
ಹಾಂ
ನಮ್ಗೆ
ನಿಲ್ಸಿದಾರೆ, ಅದು ಇದು
ಹಾಂ
ತಮ್ಮ ತಮ್ಮ ಪವರ್ ಇಲ್ಲ.
ಗೌರ್ಮೆಂಟು ತಂಪು ಪವರ್ ಇಲ್ಲ, ಅದಿಲ್ಲ ಅಂತ ಹೇಳ್ತಾ ಇದ್ದಾರೆ ಸುಳ್ಳು.
ಹಾಂ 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 ನಿಮ್ಮ ಹೆಸರು?
ಕೃಷ್ಣಪ್ಪ,
ಹ್ಞೂ
ಕೃಷ್ಣಪ್ಪ, ಓಬಕ್ಕ, ಲಕ್ಷ್ಮಿ.
ಕೃಷ್ಣ, ಸುಟ್ಟಿ, ಮಂಜಪ್ಪ,
ಹ್ಞೂ ಹ್ಞೂ ಕೊಟ್ಟು ನೀವು ಖಾತೆದಾರ ನೀವೇ.
ನಾವೇ ಖಾತೆದಾರರು.
ಹ್ಞೂ ಹ್ಞೂ ಎಲ್ಲ ದಾಖಲೆ ಎಲ್ಲ ಕರೆಕ್ಟ್ ಇದೆ ನಿಮ್ಮವು?
ಹಾಂ
ದೊಡ್ಡಮ್ಮ ನಿಂದೊಂದು ಹೇಳು,
ಕರೆಕ್ಟಾಗಿದ್ರು ಮಾಡ್ತಿಲ್ಲ.
ಹಾಂ, ಕರೆಕ್ಟ್ ಐತೆ.
ನಿಂದು ಬಾ ಹೇಳು.
ಹ್ಞೂ, ಆದರೂ ಮಾಡ್ತೀವಿ.
ಪರಶುರಾಂಪುರ, ನಮ್ಮ ಹೆಸರು ಪ್ರಕಾಶ್ ಅಂತೇಳಿ. ಇದು ಎರಡನೇ ಬ್ಲಾಕು. ಈ ಚರಂಡಿ ಆಗಲಿ ಈ ಮೋರಿ ಆಗಲಿ ನಾವು ಕೇಳ್ತಾ ಇದೀವಿ. ಇವಾಗ ಯಾವುದೇ ಒಬ್ಬ ಪಂಚಾಯತ್ ಅಧಿಕಾರಿಗಳಿಗೆ ಬಂದ್ರೆ ನಾವು ಮನವಿ ಮಾಡ್ತಿದ್ವಿ, ಒಂದು ಚರಂಡಿ ಮಾಡ್ಕೊಡ್ರಿ, ಒಂದು ಡಕ್ ಮಾಡ್ಕೊಡ್ರಿ. ಇದು ಸಂತೆಪೇಟೆ ನೋಡ್ರಿ, ನೂರಾರು ಸಾವಿರಾರು ಜನ ಲಕ್ಷಾರು ಜನ ಅಡ್ಡಾಡ್ತಿದ್ದಾರೆ. ಇದುವರೆಗೂ ಪಂಚಾಯತಿಗೆ ಅಭಿವೃದ್ಧಿ ಇಲ್ಲ. ಕೇಳಿದ್ರೆ ತಂಬು ಪವರ್ ಇಲ್ಲ, ನಮಗೆ ಆ ಪವರ್ ಇಲ್ಲ ಅಂತ ಹೇಳ್ತಾರೆ. ಬರೇ ಕೇಳಿದ್ರೆ ನಮಗೆ ಏನು ಹೇಳಿದ್ರು ರೆಸ್ಪಾನ್ಸ್ ಮಾಡಲ್ಲ. ಇವತ್ತು ಯಾರಿಗೆ ಮಾಡ್ತಿದ್ದಾರೆ ಅಂದರೆ ದುಡ್ಡಿರೋರಿಗೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ, ರಾಜಕೀಯವರಿಗೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ನಾವು ಲುಂಗಿಯಾಗ ಹೋಗೋರು, ಕಲರ್ ಬಟ್ಟೆಗೆ ಹೋಗೋರಿಗೆ ಇವತ್ತು ಯಾರು ಇಲ್ದಂಗೆ ಆಗೋಯ್ತೆ. ಬಿಳೆ ಬಟ್ಟೆ ಹೋಗೋರಿಗೆ ಅವ್ರು ಏನು ಮಾಡಿದ್ರು ದರ್ಬಾರ್. ಈಗ ನಾವು ಕೇಳ್ತಿದ್ವಿ, ಇವನ್ ಯಾಕೆ ಮಾಡ್ತಿಲ್ಲ ಅಂತ ಕೇಳ್ತಿದ್ವಿ. ಸರಿಯಾದ ಫಿಲ್ಟರ್ ನೀರಿನಾಗೆ ಸರಿಯಾಗಿ ಫಿಲ್ಟರ್ ನೀರುಗಳಿಲ್ಲ.
ನಾವು ಕೇಳಿದ್ರೆ ಈಶ್ವರಪ್ಪ ಅವ್ರನ್ನ ಕೇಳಿದ್ರೆ ಎಲ್ಲದಕ್ಕೂ ಅವ್ರದ್ದು ಬರ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಆ ಚೆಕ್ಕು ಈ ಚೆಕ್ಕು ಅದಂತ ಇದಂತೇಳಿ. ಇವು ಯಾಕೆ ನಮಗೆ ಕೆಲಸಗಳು ಮಾಡ್ತಿಲ್ಲ? ಹಾಂ, ನಾವೇನೇನೋ ನಾವೇನು ಕಂದಾಯ ಕಟ್ತಿಲ್ಲ, ಹೋಗ್ಲಿ ಕರೆಂಟ್ ಫೀಸ್ ಕಟ್ತಿಲ್ಲ, ನಾವು ತಿನ್ನೋದು ಪ್ರತಿಯೊಂದು ಉಪ್ಪು ಖಾರದ ಪ್ರತಿಯೊಂದು ಟ್ಯಾಕ್ಸ್ ಹೋಗುತ್ತಲ್ಲ, ಅವ್ರು ಯಾರಿಗಾಗಿ ಕೆಲಸ ಮಾಡ್ತಿದ್ದಾರೆ? ನಾನು ಎನ್ ಆರ್ ಇಜಲ್ಲಿ ಒಬ್ಬ ಮೇಟಿ ಆಗಿದ್ದೀನಿ. ಮೇಟಿಯಾಗಿ ನಾನು ಪಂಚಾಯತಿಗೆ ಹೋಗಿ ನೀವು ಎನ್ ಎಮ್ ಆರ್ ತಕ್ಕೊಡ್ರಿ ಅಂದ್ರೆ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಏ ಇಲ್ಲಪ್ಪ ಪಿ ಡಿ ಒನ ವರ್ಗಾವಣೆ ಆಗಿದ್ವಿ, ನಮಗೆ ತಂಪು ಪವರ್ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ. ಇವಾಗ ನಾಲ್ಕನೇ ತಿಂಗಳು ಕೆಲಸ ಬಂದು ಇದುವರೆಗೂ ಬರೀ ನಾಲ್ಕು ವಾರ ಕೊಟ್ಟಿದ್ದಾರೆ ಕೆಲಸ. ನಾವು ಹೆಂಗೆ ರೈತರೆಲ್ಲ ಹೆಂಗೆ ಜೀವನ ಮಾಡಬೇಕು ಕೇಳಿದ್ರೆ ರೆಸ್ಪಾನ್ಸ್ ಇಲ್ದಂಗೆ ಈಶ್ವರಪ್ಪನವರು ಮಾತಾಡ್ತಿದ್ದಾರೆ. ಇಂಥ ಈಶ್ವರಪ್ಪ ನಮಗೆ ಬೇಕಾ? ಬ್ಯಾರ್ಯಾರ ಫೋನೆಲ್ಲ ಟಿಕ್ ಮಾಡ್ತಾರೆ. ನಾವು ಪಂಚಾಯತಿಗೆ ಒಬ್ಬ ಮೇಟಿ ಲೀಡರ್ ಆಗಿದ್ದೀವಿ, ನಮ್ಮ ಫೋನ್ ಎತ್ತಲಿಲ್ಲ ಅಂದ್ರೆ ಇನ್ನೂರ ಐವತ್ತು ಜನ ಅವ್ರ ಗತಿ ಏನಾಗಬೇಕು? ಆ ಇಂಥ ಪಂಚಾಯತಿ ನಮಗೆ ಬೇಕಾ? ಅದು ಏನು ಮಾಡ್ತಿದ್ದಾರೆ ಅನ್ನೋದು ಒಂದು ಗೊತ್ತಾಗ್ತಿಲ್ಲ. ಬರೇ ಮೋಸ. ಒಂದು ಸಣ್ಣದಾಗಿ ಪ್ರತಿಯೊಂದು ಏನಾರ ಪ್ರಾಬ್ಲಮ್ ಬಂದಿತ್ತಂದ್ರೆ ತನಿಖೆ ಮಾಡ್ತಾರೆ. ಇವನ್ನೆಲ್ಲ ಯಾಕೆ ತನಿಖೆ ಮಾಡಲ್ಲ ನೀವು? ಲಕ್ಷಗಳ ಗಟ್ಟಲೆ ಮುಳುಗೋಗ್ತಿದೆಲ್ಲ, ಯಾಕೆ ತನಿಖೆ ಮಾಡ್ತಿಲ್ಲ ನೀವು? ಅಂದ್ರೆ ಇದಕ್ಕೆ ಯಾವ್ದು ರೆಸ್ಪಾನ್ಸ್ ಇಲ್ಲ. ಸರ್ಕಾರ ಇಷ್ಟ ನಾವು ಇದು ಮಾಡೋದು ಕೇಳ್ದಾರಿಲ್ಲ. ದಯವಿಟ್ಟು ಸರ್ಕಾರಿ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತ ಎಮ್ ಎಲ್ ಎಗಳಾಗಲಿ, ಎಂ ಪಿಗಳಾಗಲಿ, ಮುಖ್ಯಮಂತ್ರಿಗಳಾಗಲಿ ನೋಡ್ರಿ, ನಮ್ಮ ಪರಶುರಾಂಪುರ ಭಾಳ ಅಧ್ವಾನ ಆಗೈತೆ. ಇಂಥ ಪಿ ಡಿ ಒಗಳು ಇಂಥವ್ರು ನಮಗೆ ಬೇಕಿಲ್ಲ. ಜನಗಳಿಗೆ ಕೆಲಸ ಮಾಡಂತ ಕೊಡ ಏರಿಯಾ ಏರಿಯಾ ಹೋಗಿ ನೀವು ಬೇರೆ ಡ್ರೆಸ್ಗಳಿಗೆ ಬಂದು ತನಿಖೆ ಮಾಡ್ರಿ. ನೀವು ನಿಮಗೆ ತಾಕತ್ತಿದ್ದು ತನಿಖೆ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಜನ ಏನು ಕೊಡ್ತಾರೆ ಸ್ಟೇಟ್ಮೆಂಟ್ ಅಂತ. ಆ ಸ್ಟೇಟ್ಮೆಂಟ್ನೆಲ್ಲ ತಗೊಂಡೋಗಿ ಡೌನ್ಲೋಡ್ ಮಾಡಿ ನೋಡ್ರಿ, ಎಷ್ಟು ಕಳ್ಳತನಗಳು ಎಷ್ಟು ಮೋಸ ಆಗ್ಯದಾವ ಅಂತ ಹೇಳ್ತಾರೆ.
ಅಲ್ರಿ, ಅಲ್ಲ ನಿಮಿಷ ಅಲ್ಲಪ್ಪ, ಸರ್ಕಾರದಿಂದ ಸಾಕಷ್ಟು ಬರುತ್ತಲ್ಲ ಹದಿನಾಲ್ಕು ಹದಿನೈದು ಹಣಕಾಸು ಸಾಲ ಅಭಿವೃದ್ಧಿಗೆ ಅಂತೇಳಿ.
ಆ ಅವನ್ನೆಲ್ಲ ಹದಿನೈದು ಹಣಕಾಸು ಇವೆಲ್ಲ ಬರೋವನ್ನೆಲ್ಲ ಅವ್ರಿಗೆ ಬರ್ಕೊಂಡು ತಿನ್ನಕ್ಕೆ ಇದಿರುತ್ತೆ.
ಹಾಂ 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 ಒಟ್ಟು ಕೆಲಸ ಮಾಡಿದ್ರೆ ಕೆಲಸ ಮಾಡಿದ್ರೆ ಬಿಲ್ ಅಂತಾರೆ ಅಂತವಕ್ಕಿರುತ್ತೆ.
ಇಂಥವೆಲ್ಲ ಮಾಡೋದಕ್ಕೆ ಅವ್ರಿಗೆ ಏನೊಂದು ಅಭಿವೃದ್ಧಿ ಇರೋದಿಲ್ಲ. ಅವರು ಅವನ್ನೆಲ್ಲ ಮಾಡ್ಕೊಂತಾರೆ, ನಮಗೆ ಜನಗಳು ಮಾಡ್ಕೊಡಲ್ಲ.
ಸುಮ್ಮನೆ ತೋರಿಸಿ ಜನಗಳ ಅಭಿವೃದ್ಧಿ ಮಾಡಲ್ಲ.
ಜನಗಳನ್ನ ಸಾಮಾನ್ಯ ಥರ ಅವ್ರೇನು ಒಂದು ಕಸದ ಥರ ನೋಡ್ತಿದ್ದಾರೆ ನಮ್ಮನ್ನೆಲ್ಲ, ಕಸಕ್ಕಿನ ಕಡೆ ಆಗಿದ್ದೀವಿ ಜನ.
ಹ್ಞೂ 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 ಮತ್ತು ಉದ್ಯೋಗಕ್ಕೆ ಕೂಲಿ ಕೊಡ್ತಿಲ್ಲ, ಕೆಲಸ ಕೊಡ್ತಿಲ್ಲ.
ದಯವಿಟ್ಟು ಸರ್ ನೀವು ಕೆಲಸ ಬರೀ ನಾಲ್ಕು ವಾರ ಕೊಟ್ಟಿದ್ದಾರೆ ಸರ್, ನಾಲ್ಕರಿಂದ ಐದನೇ ವಾರಕ್ಕೆ ಅಲ್ಲಿಗೆ ನಿಲ್ಸಿದ್ದಾರೆ.
ಹಾಂ ಹಾಂ ಹಾಂ
ಕೇಳಿದ್ರೆ ನಾವು ವರ್ಗಾವಣೆ ಆಗಿದ್ವಿ, ನಮಗೆ ಸೈನ್ ಪವರ್ ಇಲ್ಲ ಅಂತಾರೆ.
ಹಾಂ ಹಾಂ
ಬೇರೆ ಅದಕ್ಕೆಲ್ಲ ಬಂದು ಘನವಾಗಿ ಸೈನ್ ಮಾಡಿ ತಗೊಂತಿದ್ದಾರೆ, ಬೇರೆದೆಲ್ಲ ಮಾಡ್ತಿದ್ದಾರೆ.
ಹಾಂ ಹಾಂ
ನಮ್ಮ ಎದುರಿಗೆ ಒಂದಿನ ಹೋಗಿದ್ನಿ, ಅದು ಐದಾರು ಚೆಕ್ಗಳಿಗೆ ಸೈನ್ ಮಾಡ್ತಿದ್ರೆ ಕೇಳಿದ್ರೆ ನನಗೆ ಸೈನ್ ಪವರ್ ಇಲ್ಲ ಅಂತಾರೆ.
ಹಾಂ
ಸೈನ್ ಪವರ್ ಇಲ್ದಾರ ಚೆಕ್ಕಿಗೆ ಹೆಂಗೆ ಸೈನ್ ಮಾಡ್ತಾರೆ ನೋಡಿ ಸರ್.
ಹ್ಞೂ
ಇಂಥವೆಲ್ಲ ಮಾಡ್ತಿದ್ದಾರೆ. ದಯವಿಟ್ಟು ನಿಮ್ಮ ನಿಮ್ಮ ಮುಖಾಂತರ ಆದ್ರೂ ನಮಗೆ, ಚಾನಲ್ ಮುಖಾಂತರ ಆದ್ರೂ ನಮಗೆ ಸ್ಪಂದಿಸಿ ಎಲ್ಲ ಮಾಡಿಕೊಡಿ.
ಈಗ ಹಾಲಿ ಇದ್ದಂಥ ಗುಂಡಪ್ಪನವರು ಎಲ್ಲಿಂದ ಮೊದಲು ಹಿಂದೆ ಈ ಹಿಂದೆ ಹನ್ನೆರಡು ಐದು ಇಪ್ಪತ್ತೈದರಿಂದ ಮೂವತ್ತೈದು ಇಪ್ಪತ್ತೈದರ ಈ ಮಧ್ಯೆ ಹಿಂದೆ ಹಿಂದೆಂತ ಇದ್ದಂಥ ಗುಂಡಪ್ಪನವರನ್ನು ರಜೆ ಹಾಕಿಸಿ ಈ ಹನ್ನೆರಡು ಹದಿನೈದು ಇಪ್ಪತ್ತೈದರಿಂದ ಮೂವತ್ತೈದು ಇಪ್ಪತ್ತೈದರ ಹದಿನೆಂಟು ದಿವಸಕ್ಕೆ ಮಹದೇವಪುರದ ಪಿ ಡಿ ಒ ಈಶ್ವರಪ್ಪನವರ ಪ್ರಭಾರಿಯಾಗಿ ಹದಿನೈದು ಐದು ಇಪ್ಪತ್ತೈದರಿಂದ ಆದೇಶವಾಗಿದ್ದು ಪಂಚಾಯಿತಿ ಕಚೇರಿಗೆ ಬಂದಿದ್ದು, ಯಾವುದು ಪರಶುರಾಂಪುರ ಪಂಚಾಯಿತಿ ಕಚೇರಿಗೆ ಬಂದು ಇಪ್ಪತ್ತೈದು ಇಪ್ಪತ್ತು ಐದು ಇಪ್ಪತ್ತೈದರಂದು ಹಾಜರಾಗಿ ಇಲ್ಲಿ ಕಾರ್ಯನಿರ್ವ ಪ್ರಭಾರಿಯಾಗಿ ಕಾರ್ಯನಿರ್ವಹಿಸಿರ್ತಾರೆ. ಆದರೆ ಗುಂಡಪ್ಪನವರನ್ನು ಯಾವ ಕಾರಣಕ್ಕೆ ರಜೆ ಹಾಕಿ ಈಶ್ವರಪ್ಪನವರನ್ನು ಪ್ರಭಾರಿಯಾಗಿ ಪಂಚಾಯತಿಗೆ ಹಾಕ್ಸಿದ್ರು? ಅದಕ್ಕೆ ಡ್ಯೂಟಿ ಮಾಡೋಕ್ಕೆ ಅವರು ಪ್ರಭಾರಿಯಾಗಿ ಅಧಿಕಾರ ಕೊಟ್ಟಿದ್ದರು. ಮಾನ್ಯ ಇ ಒ ಸಾಹೇಬರು ಇದಕ್ಕೆ ಉತ್ತರ ಕೊಡಬೇಕು. ಆಮೇಲೆ ಈ ಗುಂಡಪ್ಪ ಮೂವತ್ತೈದು ಇಪ್ಪತ್ತೈದರಂದು ರಜೆ ಮುಗಿದ ಬಳಿಕ ಮೂವತ್ತೊಂದು ಐದು ಇಪ್ಪತ್ತೈದಕ್ಕೆ ತಾಲೂಕ್ ಪಂಚಾಯತಿಗೆ ವರದಿ ಮಾಡಿಕೊಂಡಿರುತ್ತಾರೆ. ಕರ್ತವ್ಯ ನಿರ್ವಹಿಸಲು ನಾನು ಮೂಲ ಸ್ಥಳಕ್ಕೆ ಕರ್ತವ್ಯ ನಿರ್ವಹಿಸಬೇಕಂತೇಳಿ ವರದಿ ಮಾಡಿಕೊಂಡಿರ್ತಾರೆ. ಆದರೆ ತಾಲೂಕ್ ಪಂಚಾಯತ್ ಅಧಿಕಾರಿಗಳು ಮತ್ತು ಪಿ ಡಿ ಈಶ್ವರಪ್ಪ ಇವರು ಈ ಸರ್ಕಾರಿ ಆದೇಶವನ್ನು ಅನಧಿಕೃತವಾಗಿ ಮರು ಆದೇಶವಿಲ್ಲದೆ ಕಾರ್ಯನಿರ್ವಹಿಸಲು ಈಶ್ವರಪ್ಪನವರನ್ನು ಇ ಒ ಸಾಹೇಬರು ಹದಿನೇಳು ಒಂಬತ್ತು ಇಪ್ಪತ್ತೈದರವರೆಗೆ ಸರ್ಕಾರಿ ಆದೇಶಗಳನ್ನು ಮರೆಮಾಚಿ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸಲು ಅನುವು ಮಾಡಿಕೊಟ್ಟಿರುತ್ತಾರೆ. ಯಾರಿಗೆ? ಈಶ್ವರಪ್ಪನವರಿಗೆ. ಈ ವಿವಿಧ ಯೋಜನೆಗಳಲ್ಲಿ ಬಂದಂಥ ಪಂಚಾಯಿತಿಗೆ ಬಂದಂಥ ಅನುದಾನಗಳನ್ನು ಸುಮಾರು ಮೂವತ್ತರಿಂದ ನಲವತ್ತು ಲಕ್ಷದವರೆಗೆ ಹಣವನ್ನು ದುರುಪಯೋಗಪಡಿಸಿಕೊಂಡು ದುರುಪಯೋಗಿಸಿಕೊಂಡು ಡ್ರಾ ಮಾಡಿರುತ್ತಾರೆ. ಅವರು ಬಂದು ನಾಲ್ಕು ತಿಂಗಳ ಕರ್ತವ್ಯ ದಿನಗಳಲ್ಲಿ ಯಾವುದೇ ವಾರ್ಡಿಗೆ ಭೇಟಿ ಕೊಡದೆ, ಯಾರು ಈಶ್ವರಪ್ಪ, ಜನರ ಸಮಸ್ಯೆಗಳನ್ನು ಕೇಳಿಸಿಕೊಳ್ಳದೆ, ಕೂಲಿಕಾರರಿಗೆ ಸರಿಯಾಗಿ ಕೆಲಸ ಕೊಡದೆ, ಸಮಯಕ್ಕೆ ಸರಿಯಾಗಿ ಮಾಡಿದ ಕೆಲಸಕ್ಕೆ ಹಣವನ್ನು ಕೊಡದೆ, ಸತಾಯಿಸಿ ಮತ್ತು ಸಮಯ ಪಾಲನೆಗೆ ಸರಿಯಾಗಿ ಕಚೇರಿಗೆ ಹಾಜರಾಗದೆ, ಇಷ್ಟ ಬಂದಾಗ ಬಂದು ಇಷ್ಟ ಬಂದಾಗ ಹೋಗುವುದು, ಈ ಥರ ಮಾಡಿ ಇದು ನಮ್ಮ ಸಾರ್ವಜನಿಕರ ಗಮನಕ್ಕೆ ಬಂದಾಗ ಈಶ್ವರಪ್ಪನವರನ್ನು ಕೇಳಿದರೆ ಆದೇಶ ಪತ್ರ ಹದಿನೈದು ಐದು ಇಪ್ಪತ್ತೈದರಿಂದ ಮೂವತ್ತೈದು ಈ ಮಧ್ಯೆ ಇದ್ದಂಥ ಪತ್ರವನ್ನು ಮಾತ್ರ ಅವ್ರು ತೋರಿಸ್ತಾರೆ. ಅಲ್ಲಿಂದ ನಂತರ ಮೂರು ತಿಂಗಳು ಕೆಲಸ ಮಾಡಿದ್ದಕ್ಕೆ ಯಾವುದೇ ಆದೇಶವಿಲ್ಲ. ಆದೇಶ ಕೇಳಿದರೆ ಅದು ನಮ್ಮ ಮೇಲಧಿಕಾರಿಗಳನ್ನು ಕೇಳಬೇಕು ಅಂತೇಳಿ ಸಬೂಬು ಹೇಳ್ತಾರೆ. ಆದ್ದರಿಂದ ದಯವಿಟ್ಟು ಈ ಈ ಮಧ್ಯ ಅವಧಿಯಲ್ಲಿ ನಡೆದಂಥ ಹಣ ದುರುಪಯೋಗದ ಬಗ್ಗೆ ಇದಕ್ಕೆ ಇದನ್ನು ನೀವು ಸೂಕ್ತವಾದ ತನಿಖೆ ಮಾಡಿ ಇದಕ್ಕೆ ಸಾರ್ವಜನಿಕರು ಮತ್ತು ಪಂಚಾಯತಿಗೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಒಟ್ಟು ನಾ ನಾಲ್ಕು ತಿಂಗಳಿಗೆ ನಲ್ವತ್ತು ಲಕ್ಷ ಡ್ರಾ ಮಾಡಿದ್ದಾರೆ.
ಹೌದು, ನಾನು ನಾಲ್ಕು ದಿವಸ ಅಲ್ಲ, ಹದಿನೆಂಟು ದಿನ, ಹದಿನೆಂಟು ದಿವಸದಲ್ಲೇ ನಾಲ್ ನಲವತ್ತು ಮೂವತ್ತರಿಂದ ನಲವತ್ತು ಲಕ್ಷ ಡ್ರಾ ಮಾಡಿದ್ರು.
ನಾಲ್ಕು ಲಕ್ಷ ನಾಲ್ಕು ಹದಿನೆಂಟು ದಿವ್ಸಕ್ಕೆ ಹದಿನೆಂಟು ದಿವಸ ಎಷ್ಟು ಬಿಡ್ಸ್ಯಾರೆ? ನಲವತ್ತು ಲಕ್ಷ ಬಿಡಿಸ್ಯಾರ.
ಹೌದು, ಕೆಲಸ ಏನೂ ಮಾಡಿಲ್ಲ ಮಾಡಿಲ್ಲ ವಿತೌಟ್ ವರ್ಕ್.
ಏನು ಮಾಡಿದ್ರು ಕೆಲಸ ಅದ್ರಾಗೆ? ಮಾಡಿಲ್ಲ. ಹಾಂ ಹಾಂ ಇದ್ರ ಬಗ್ಗೆ ಅಧಿಕಾರಿಗಳು ಏನಂತಾರೆ?
ಅಧಿಕಾರಿಗಳಿಗೆ ಇವಾಗ ಹೇಳಿದರೆ ಇಲ್ಲ ಅದು ಮಾಡ್ತಾನೆ ಈಶ್ವರಪ್ಪ ಅಂತ ಹೇಳ್ತಾರೆ, ಸಬೂಬು ಹೇಳ್ತಾರೆ.
ಹಾಂ ಹಾಂ ಹಾಂ
ಹ್ಞೂ, ಇದರಲ್ಲಿ ಎಲ್ಲರೂ ಶಾಮೀಲಾಗಿದ್ದಾರೆ.
ಹಾಂ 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 ಕೊನೆದಾಗ ಏನು ಹೇಳ್ತೀರಿ?
ಹ್ಞೂ, ಇದರಲ್ಲೆಲ್ಲ ಶಾಮೀಲಾಗಿದೆ.
ಕೊನೆ ಕೊನೆದಾಗ ಏನು ಹೇಳ್ತೀರಿ ನೀವು ಇದ್ರ ಬಗ್ಗೆ ವಿಚಾರವಾಗಿ?
ಏನಿಲ್ಲ ಇದ್ರ ಬಗ್ಗೆ. ಈಗ ಈ ಥರ ಆದರೆ ಇಷ್ಟು ದೊಡ್ಡ ಊರಿಗೆ ಇಪ್ಪತ್ತಾರು ಜನ ಮೆಂಬರ್ಗಳು, ಪ ಚಳ್ಳಕೆರೆ ತಾಲೂಕಿನಲ್ಲಿ ಇದು ದೊಡ್ಡ ಪಂಚಾಯತಿ, ತಾಲೂಕು ಕೇಂದ್ರ, ಇದು ಫ್ಯೂಚರಲ್ಲಿ ತಾಲೂಕು ಕೇಂದ್ರ ಆಗಬೇಕು ಅಂತೇಳಿ ಶಾಸಕರು, ಮಾನ್ಯ ಶಾಸಕರು ಹೋರಾಡ್ತಾ ಇದ್ದಾರೆ, ಸಾರ್ವಜನಿಕರು ಒತ್ತಡ ಹಾಕ್ತಾ ಇದ್ದಾರೆ.
ಹಾಂ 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 ಈ ತಾಲೂಕು ಕೇಂದ್ರ ಆಗೋದೈತಿ. ಹ್ಞೂ ಹಾಂ ಹೋರಾಟ. ಹಾಂ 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 ಹಾಂ
ಆದರೂ ಪಂಚಾಯತಿಯಿಂದ ತಾಲೂಕು ಆಗೋದಕ್ಕೆ ಯಾವುದೇ ರೀತಿ ಸ್ಪಂದನೆ ಇಲ್ಲ. ಇಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳಿಲ್ಲ, ಬರೀ ಹಣ ಮಾತ್ರ ಸೋರಿಕೆ ಆಗ್ತಾ ಇದೆ.
ಅಭಿವೃದ್ಧಿ ಶೂನ್ಯ. ಹಾಂ ಹ್ಞೂ
ಯಾವ ಮೆಂಬರ್ಗಳು ಕೂಡ ಇದ್ರ ಬಗ್ಗೆ ಹಸ್ತ ವಹಿಸಿ ಇದ್ರ ಬಗ್ಗೆ ಒಂದು ಜವಾಬ್ದಾರಿ ತೋರಿಸ್ತಾ ಇಲ್ಲ.
ಹಾಂ ಹ್ಞೂ ಹ್ಞೂ
ಈಗ ನೆಕ್ಸ್ಟು ಎಂತ ಚುನಾವಣೆ ಬರ್ತದಂತ ಹೇಳ್ಬಿಟ್ಟು ಈಗೀಗ ಪಂಚಾಯತಿಗೆ ಬಂದು ಹೋಗೋದು ಮಾಡ್ತಾ ಇದ್ದಾರೆ.
ಹ್ಞೂ
ಈಗ ಈ ಜಲಜೀವನ್ ಮಿಷನ್ ಅಂತೇಳಿ ತಂದರು, ಅದರಲ್ಲಿ ರೋಡ್ಗಳೆಲ್ಲ ಬಡ.
ಹ್ಞೂ.